ಅವಳಿಗೆ ಮಗಳು ಕ್ಯೂರಿಯಾಸಿಟಿ ಎಸ್ ಕೇಳಿದ್ದು. ನೆಕ್ಸ್ಟ್ ಆಫ್ಟರ್ ಒನ್ ವೀಕ್, ಒಂದು ವಾರ ಆಯಿತು. ಒಂದು ವಾರ ಆದ ನಂತರ ನಾನು, ಮಗಳೇ ನಾಳೆ ಮೈಸೂರಿಗೆ ಹೋಗ್ತೀನಿ, ಒಂದು ನಾಲ್ಕೈದು ದಿನ ಸಿಗಲ್ಲ ಅಂದೆ. ಬೇಡ ಹೋಗ್ಬೇಡ ಹೋಗ್ಬೇಡ ಅಂದು. ಇಲ್ಲ ಹೋಗ್ಲೇಬೇಕು, ಹೋಗಿ ಬರ್ತೀನಿ, ಅಡ್ಜಸ್ಟ್ ಮಾಡ್ಕ ಒಂದ್ಕ ಅಡ್ಜಸ್ಟ್ ಅಮ್ಮನ ಜೊತೆಗೆ ಆಯಿತು. ಅಮ್ಮಂತ ಹೋದ್ಲು. ಅಮ್ಮ ಅಮ್ಮ ಅಪ್ಪನ ಸರ್ವಿಸಿಗೆ ಕಳಿಸ್ತಾ ಇದೆಯಲ್ಲ ಅಂತ ಅಂದ್ಲು. ಸರ್ವಿಸಿಗೆ ಕಳಿಸ್ತಾ ಇದೆಯಲ್ಲ. ಅವಳು ಬಂದು ನನಗೆ ಹೇಳಿದ್ಲು, ರೀ ನಿನ್ನ ಮಗಳು ಹಿಂಗಂದ್ಲು. ಖಂಡಿತ ಹೌದು, ನಾನು ಸರ್ವಿಸಿಗೆ ಹೋಗ್ತಾ ಇದ್ದೀನಿ ಅಂತ. ಯಾಕಂದರೆ ನಾನು ಹೋಗ್ತಾ ಇರೋದು ತರಬೇತಿ, ನಾನು ಮಾತಾಡ್ತಿರೋ ವಿಷಯ ತರಬೇತಿ. Training training is not an entertainment, it's absolutely it's absolutely transformation. ತರಬೇತಿ ಅನ್ನೋಂಥದ್ದು ಮನೋರಂಜನೆ ಅಲ್ಲ, ಆದರೆ ಇದು ಮನ ಪರಿವರ್ತನೆ ಅಂತ ಒಂದು ಮನ ಪರಿವರ್ತನೆ. ಇಲ್ಲೆಲ್ಲರೂ ಬಂದಿದ್ದೀರಾ, ನಿಮ್ಮ ಮಕ್ಕಳು, ನಿಮ್ಮ ಗಂಡನೋ ನಿಮ್ಮ ಹೆಂಡ್ತಿನೋ ಏನ್ ಅನ್ಕೊಂಡಿರಬೇಕು ಅಂದ್ರೆ ನೀವು ಸರ್ವಿಸ್ ಆಗಕ್ ಬಂದಿದ್ದೀರಾ. ಇಲ್ಲಿ ತರಬೇತಿನ ಮುಗಿಸ್ಕೊಂಡು ಹೋದ್ಮೇಲೆ ನೀವು ರಿಫ್ರೆಶ್ ಆಗಿರ್ಬೇಕು. ಗಾಡಿ ಗಾಡಿ ಅಲ್ಲ, ಈಗ ನಿಮ್ಮ ಬಾಡಿ ಸರ್ವಿಸ್ ಆಗಿ ಹೋಗಿರ್ಬೇಕು, ನಿಮ್ಮ ಮಾತು ವೇಸ್ಟ್ ಚೇಂಜ್ ಆಗಿರ್ಬೇಕು, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿರ್ಬೇಕು, ವೇ ಆಫ್ ಸ್ಪೀಕಿಂಗ್ ಚೇಂಜ್ ಆಗಿರ್ಬೇಕು. ಟೋಟಲಿ ಸರ್ವಿಸ್ ಆಗಿ ಒಂದು ಪರಿವರ್ತನೆಯೊಂದಿಗೆ ಈ ತರಬೇತಿ ಮುಗಿಸ್ಕೊಂಡು ಹೋಗಿ ಅಂತ ವಿನಂತಿ ಮಾಡ್ತಾ, ನನಗೆ ಮೂವತ್ತು ಸೆಕೆಂಡ್ ಅಂತ ಹೇಳಿಲ್ಲ ಟೈಮು. Thank you, ಸಾಕು. ಸಮಯ ಪಾಲನೆ ಅಂದ್ರೆ ಯಾರು? Thank you. ಅದ್ಭುತವಾಗಿ ತಾವು ಮಾತಾಡಿದ್ವಿ, ಅಭಿನಂದನೆಗಳು. ನಾವು ಅರುಣ ಬಗ್ಗೆ ಏನು ಯಾವಾಗಲೂ ಕೂಡ ಔಟ್ ಆಫ್ ಫೈವ್ ಫೈವ್ ತಾವು ಅಂತಾನೆ ಬಂದಿರುವಂಥ ಹುಡುಗಿ, ತುಂಬ ಆಸಕ್ತಿ ಇರುವಂಥ ಹುಡುಗಿ. ಮುಂದುವರ್ಸ್ಕೊಂಡು ಹೋಗು, ಒಳ್ಳೆ ಫ್ಯೂಚರ್ ನಿನಗೂ ಕೂಡ ಇದೆ ಅಂತ ಹೇಳ್ತೀನಿ. Thank you very much. ಪದ ಸಂಪತ್ತುಗಳು ಹೆಚ್ಚಿಸ್ಕೊಳ್ಬೇಕು, ಪುಸ್ತಕಗಳನ್ನು ಓದಬೇಕು. ನಿಮ್ಮೊಂದು ಜರ್ನಿಯಲ್ಲಿ ಪುಸ್ತಕಗಳನ್ನು ಓದೋಕೆ ಶುರು ಮಾಡಿ. ಓದಿದಷ್ಟಕೊಂಡಷ್ಟು ನಿಮ್ಮ ಮಾತು ಫ್ಲೂಯೆನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಆಂಗಿಕ ಭಾಷೆಯನ್ನು ಕೂಡ ಬಳಸುವಂಥ ಪ್ರಯತ್ನವನ್ನು ಮಾಡಿ. ನಿಮಗೆ ನಮ್ಮ ಇಲಾಖೆಗಳಲ್ಲಿದ್ದಾಗೆ ಅವಕಾಶಗಳು ಕಡಿಮೆ ಇರುತ್ತೆ, ಆದರೂ ಸಿಗುವಂಥ ಅವಕಾಶಗಳನ್ನು ಬಳಸ್ಕೊಳ್ತಾ ಹೋಗಿ ಇನ್ನಷ್ಟು ನಿಮ್ಮ ಇಲಾಖೆಗಳಲ್ಲಿ ಒಳ್ಳೆ ತರಬೇತುದಾರರಾಗಿ, ಮಾತುಗಾರರಾಗಿ ಬೆಳೀರಿ ಅಂತ ಆಶಿಸ್ತೇನೆ. ಧನ್ಯವಾದಗಳು ಮೇಡಮ್. Thank you.